Let's do this.
ಕುಮಾರ ಬಾರ ಮಾರ, ಹೊಟ್ಟೆ ಸತ್ ಬಡ ಬಡ ಊಟ ಮಾಡು ನಡಿ.
ಊಟ ಮಾಡೋಣ.
ನಾಲ್ಕಾತ ಕಂಡಾಪಟ್ಟಿ ಹೊಟ್ಟೆ ಸತ್ತಂತೆ
ಹೋಟೆಲ್ ಭಾರಿ ಐತಿ, ನಾವು ಊಟ ಮಾಡೋಣ ಅಂತ.
ನಡಿ. ಆದ್ರೆ ಮತ್ತೆ ಇಬ್ಬರಿಗೆ ಆಗುವಷ್ಟು ರೊಕ್ಕ ಬೇಕಂದ್ರೆ ಮತ್ತೆ ಮತ್ತೆ ಹೋಟೆಲ್ದಲ್ಲಿ ಬಂದ್ರೆ ನಾವು.
ಎರಡು ದಿನ ಊಟ ಮಾಡಿ ಕೇಸಿ ಹೊಟ್ಟೆಗೆಲ್ಲ ಎಲಿ ಓಡಾಡಕತ್ತಾವ.
ಹ್ಮ್ ಹ್ಮ್
ಹೊಟ್ಟೆ ನೋವು ಭಾಳ ಅಷ್ಟೈತೆ.
ನನಗೂ ಮಸ್ತ್ ಹೊಟ್ಟೆ ಹಸ್ದೈತಿ.
ಮತ್ತು ಹೋಟೆಲ್ ಕರಿತೀರ ಕರಿ
ಹ್ಮ್ ಬರ್ರಿ ಬರ್ರಿ ಮಾಲಕ್ರ, ಯಾರಾದ್ರಿ ಹೊಟ್ಟೆ ಹಸ್ತೈತಿ ಬರ್ರಿ, ದೇವ್ರ ಬಂದಂಗ ಬರ್ರಿ.
ಏನೇನೈತಿ?
ಏನ್ ತಗೊಳೋಣ?
ಶಿವಭಾಜಿ ನಾವು ಶಿವಭಾಜಿ ಮಸ್ತ್ ಊಟ.
ಶಿವಬಾಜಿ ತಗೋ. ಈ ಹೋಟೆಲ್ದಾಗ ಶಿವಬಾಜಿ ಮಾತ್ರ ಸೂಪರ್ ಇರ್ತೈತಿ.
ಶಿವಭಾಜಿ ಕೊಡ್ರಿ, ಶಿವ ಶಿವಭಾಜಿ ಕೊಡ್ರಿ.
ಶಿವಬಾಜಿ
ಹಾಂ ಹಾಂ ಶಿವಭಾಜಿ ಅಷ್ಟೇ ಕೊಡ್ರಿ. ಹಾಂ
ಮತ್ತೇನಾರ ಬೇಕಾದ್ರೆ ನಿಮಗೆ ಮತ್ತೆ ಕರಿತೀವಿ. ಮಸ್ತ್ ಐತೆ, ಮಸ್ತ್ ಐತೆ, ಮಸ್ತ್ ಫಸ್ಟ್ ಕ್ಲಾಸ್ ಊಟ ಮಾಡೋನು.
ಮಸ್ತ್ ಐತಿ ಊಟ. ಹಾಂ ಫಸ್ಟ್ ಕ್ಲಾಸ್ ಊಟ ಐತಿ.
ತಿಂತವು ನಿನಗೊಂದು ಎರಡು ಚಪಾತಿ, ನಮಗೊಂದು ಎರಡು ಚಪಾತಿ.
ಹಾಂ ಹಾಂ
ರೊಕ್ಕ ಮಾತ್ರ ಭಾಳ ಇಲ್ಲ, ಇಬ್ಬರಿಗೆ ಆಗುವಷ್ಟು ರೊಕ್ಕ ತಂದೀನಿ.
ಹಾಂ ಸಾಕು ಸಾಕು, ನಾಷ್ಟ ಉಣ್ಣಂತೀವಿ.
ಈಗ ಊಟ ಊಟ ಮಾಡೋಣ ತುಂಬ ಹೊಟ್ಟೆಯಾಗ ಇಲಿ ಓಡಾಡಕತ್ತಾವ.
ಹ್ಞೂ ಹೌದು ಹೌದು.
ಮೊದಲು ಊಟ ಮಾಡೋಣ, ಹಾಂ, ಸಮಾಧಾನದಿಂದ ಊಟ ಮಾಡೋಣ.
ಹಾಂ ಆಯ್ತು.
ಹಾಂ, ಇದು ಭಾರಿ ಐತಿ ಸೇವ್.
ಹಾಂ ಊಟ ಮಾಡೋಣ.
ಹಾಂ ಹಾಂ ತಗೋ.
ನನಗೆ ಇವತ್ತ ಹೊಟ್ಟೆ ಹಸಿದ್ಬಿಟ್ಟೈತಿ, ಮೂರು ದಿನ ಆತು ಊಟನ ಇಲ್ಲ. ಈ ಬಾಳೆಹಣ್ಣ್ ಮ್ಯಾಗ ಹೊಟ್ಟೆ ತುಂಬಂಗಿಲ್ಲ. ಹೆಂಗ್ ಮಾಡುದು? ಯಾರಾರ ದೇವ್ರ ಒಟ್ಟ ಒಬ್ಬನ ಒಳ್ಳೆಯವ್ರನ್ನ ಊಟ ಕೊಡೋರ್ನ ಕೊಟ್ರ ನನಗೆ ಭಾಳ ಅನುಕೂಲ ಆಕತಿ. ಊಟ ಕೊಟ್ರ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ತಾನ. ಮತ್ತ ಊಟ ಬಾಳೆಹಣ್ಣು ಎಲ್ಲ ದಾನಕ್ಕಿಂತ ಅನ್ನದಾನ ಶ್ರೇಷ್ಠ ಅಂತ. ಅನ್ನದಾನ ಮಾಡಿದ್ರ ಒಳ್ಳೇದಾಕತ್ತಂತ. ಯಾರು ಅನ್ನದಾನ ಮಾಡ್ತಾರ ಅವ್ರಿಗೆ ಒಳ್ಳೇದಾಗ್ಲಪ್ಪ ದೇವ್ರ. ಇವತ್ತು ನನಗೆ ಒಟ್ಟು ಊಟ ಸಿಗುವಂಗ ಆಗ್ಬೇಕಂತ. ಒಟ್ಟ ಹೊಟ್ಟೆ ತುಂಬ ಊಟ ಸಿಗ್ಬೇಕು, ಅವ್ರ ಒಟ್ಟ ಪುಣ್ಯ ಹತ್ತಬೇಕು. ಮಳಿ ಬೆಳಿ ಯಾಕೆ ಆಗತ್ತ ಗೊತ್ತಲ್ಲ, ಪುಣ್ಯದವ್ರಿದ್ರ ಮಳಿ ಬೆಳಿ ಆಗತ್ತ. ಈಗ ಮಳಿ ಬೆಳಿ ಆಗಂಗಿಲ್ಲ. ಹಸದಾರಿಗೆ ಅನ್ನ ಕೊಟ್ರ ಅದ್ರಂತ ಭಾಗ್ಯನೇ ಯಾವ್ದಿಲ್ಲ. ಯಾಕಂದ್ರ ನಾವು ಹಸದ್ ಹಸದ್ ಹಸದ ನಾವು ದೇವ್ರ ನೆನೆಸ್ತಿರ್ತೀವಿ. ಆ ದೇವ್ರನ್ನ ಊಟ ಕೊಡೋರ್ನ ರೂಪದಾಗ ಬಂದು ನಮಗ್ ಊಟ ಕೊಡ್ತಾನ. ಅಂತಾರ ಯಾರಾರ ಸಿಗ್ತಾರನ? ಕೊಡ್ಲಪ್ಪ.
ಇಂಥವ್ರು ನಮಗೆ ಸಿಗೋದು ಭಾಳ ಅಪರೂಪ. ಮತ್ತು ಈಗ ದೇವ್ರಂತಲೇ ಬೇಡ್ಕೊಂತೀನಿ, ಊಟ ಮಾಡ್ತು ಊಟ ಮಾಡ್ತೀನಿ ಜನ ಬರಾವಲ್ಲ ಪಾಪ. ಹೊಟ್ಟೆ ಅಂಕರು ರಸ್ತಾನೆ ಐತಿ. ದೇವ್ರಂತಲೇ ಆಶೀರ್ವಾದ ಕೇಳ್ತಾರಂತ. ಇಂಥ ಮನುಷ್ಯ ಸಿಗೋದು ನಮಗೆ ಭಾಳ ಅಪರೂಪ. ಹೌದು, ಮನುಷ್ಯ ನೋಡಾಕ ಸಮಾಧಾನ ಇದ್ದಂಗ ಅದಾನ, ಚಲೋ ಇದ್ದಂಗ ಅದಾನ. ಯಾವುದು
ಅವನು ಊಟ ಮಾಡ್ತೀವಿ ಅಂತಂದ್ರೆ ದೇವ್ರು ನಮಗೂ ಒಳ್ಳೇದು ಮಾಡ್ತಾನೆ,
ನಮಗೂ ಒಳ್ಳೇದು ಮಾಡ್ತಾನ. ಮಳಿ ಬೆಳೆ ಎಲ್ಲ ಅನುಕೂಲ ಆಕೈತಿ.
ಅನುಕೂಲ ಆಗುತ್ತೆ, ಅವನು ಖುಷಿ ಆಗ್ತಾನೆ, ಅವನು ಸಂತೋಷ ಆಗುತ್ತೆ, ನಮಗೂ ಸಂತೋಷ ಆಗುತ್ತೆ, ದೇವರು ಸಂತೋಷ ಪಡ್ತಾನೆ.
ಇಂತ ಹಾಂ ಹಾಂ ಇಂಥವ್ರಿಗೆ ಊಟ ಮಾಡ್ಸೋಣ.
ದೇವರು
ಓ ಅಣ್ಣ ಬರ್ರಿ, ಊಟ ಮಾಡಿ ಬರ್ರಿ. ಇಲ್ಲಿ ಇಲ್ಲೈತ್ ಬರ್ರಿ. ಸ್ವಲ್ಪ ಶಾಂಪಲ್ ಊಟ ಮಾಡ್ರಿ, ಒಂದ್ ರೊಟ್ಟಿ ತಿನ್ರಿ. ನಮ್ಮ ಇದ್ರಾಗ ಊಟ ಮಾಡೋಣ ಅಂತ ಬರ್ರಿ.
ಆಯ್ತು ದೇವ್ರ ನಿಮ್ಗ ಎಲ್ಲರ ಸೃಷ್ಟಿ ಮಾಡಿದ್ರಿ. ನಾ ಬೇಡ್ಕೊಂಡದಕ್ಕ ನೀವು ಊಟ ಕೊಡೋದಕ್ಕ ನೀವು ದೇವ್ರನ್ನ ಕರೆ ನನಗೆ ನನ್ನ ಪಾಲಿಗೆ ಹೊಟ್ಟಿ ಹಸದ ಭಾಳ ನಿತ್ರಾಣ ಆಗಿತ್ರಿ ನನಗೆ. ನೀವು ಒಂದು ರೊಟ್ಟಿ ಕೊಡ್ರಿ ಅಂದ್ರೆ ಪುಣ್ಯ ಆಗುತ್ತೆ. ನಿಮ್ ಹೆಂಡ್ರು ಮಕ್ಳು ಎಲ್ಲಾರು ಆರಾಮಿಲ್ರಪ್ಪ. ರೊಟ್ಟಿ ಕೊಟ್ಟಾರು, ಅನ್ನ ಕೊಟ್ಟಾರು, ಜೀವನದಾಗ ಒಂದು ಕಣ್ಣು ಕೊಟ್ಟಂಗ, ಒಂದು ಜೀವನ ಕೊಟ್ಟಂಗ. ಹಸದಾರಿಗೆ ಅನ್ನ ಕೊಟ್ರ ಮಳಿ ಬೆಳಿ ಸಾಕಷ್ಟು ಆಕೈತೆ ಅಂತ ಕೇಳಿದ್ನಿ. ನಿಮ್ಗೆ ಚಲೋ ಆಕೈತಿ ನೋಡ್ರಿ ಇವತ್ತು ನನಗೆ ಊಟ ಕೊಟ್ರ.
ನಮ್ಮ ನಮ್ಮ ಬಗ್ಗೆ ಎಷ್ಟು ಬಡ್ಕೊಂತಾನ ದೇವ್ರು.
ನಮ್ಮ ಬಗ್ಗೆ ಬೇಡ್ಕೊಳಕತ್ತಾರ ಅವ್ರು.
ಒಂದ್ ನಿಮಿಷ.
ಮತ್ತ ಈಗ ಅವ್ರಿಗೆ ಊಟ ಮಾಡಿಸ್ಬಿಡ್ನು, ಊಟ ಮಾಡಿಸ್ಬಿಡ್ನು. ಬರ್ರಿ, ಕುಂದ್ರ ಬರ್ರಿ, ಇಲ್ಲಿ ಬರ್ರಿ, ಊಟ ಮಾಡಿ ಬರ್ರಿ.
ಬಾಯ್ರಿ ಐಟಮ್
ಸ್ವಲ್ಪ ಸ್ವಲ್ಪ ತಿನ್ನೋಣ್ರಿ, ಹಂಚ್ಕೊಂಡ್ ತಿನ್ನೋಣ್ರಿ.
ಹಾ ಇದು ಹಂಚ್ಕೊಂಡ್ ತಿನ್ನೋಣ್ರಿ. ಇಂಥ ಪುಣ್ಯದಾರು ನನಗೆ ಸಿಗ್ತಿರಲ್ಲ ಅನ್ಕೊಂಡಿದ್ ನಿಮ್ನ. ಭಾಳ ಚಲೋ ಆತ್ರಿ, ಪುಣ್ಯ ಆತ್ರಿಪ್ಪ ನಿಮ್ಗೆ.
ಶಾಂಪಲ್ ಶಾಂಪಲ್ ನೋಡ್ರಿ. ಮತ್ತೆ ಆರ್ಡರ್ ಬೇಕಾದ್ರ ತರಾಕ ನಮ್ಮ ಕಡೆ ರೊಕ್ಕ ಇಲ್ಲ. ಏಟಂತ ಅದ್ರಾಗ ಹಂಚ್ಕೊಂಡ್ ತಿನ್ನೋಣ.
ನೀವು ತಿಂದಿರಿ
ನಾವು ತಿಂದಿಲ್ರಿ, ಇನ್ನ ಈಗ ತಿಂತೀವಿ.
ತೋರಿ, ಚಲೋ ಮಾಡಿ.
ಇಂಥವ್ರು ಸಿಗೋದು ಭಾಳ ಅಪರೂಪ. ದೇವ್ರಿಗೆ ಅಂತೇಳಿ ಆಶೀರ್ವಾದ ಮಾಡ್ಕೊಳಕತ್ತಾರ, ನಮ್ಗೆ ಆಶೀರ್ವಾದ ಸಿಗ್ಲಿ ಅಂತೇಳಿ. ಮತ್ತು ಆಶೀರ್ವಾದ ಇವ್ರು ತಿಂದಿಂದ ಆಶೀರ್ವಾದ ಸಿಕ್ಕಿಂದ ನಮಗೂ ಚಲೋ ಆಕೈತಿ, ಅವ್ರಿಗೂ ಚಲೋ ಆಕೈತಿ. ಹಾಂ, ಏನು ಹೇಳ್ತೀರಿ ಇದಕ್ಕೆ?
ನೀವು ಚಲೋ.
ಆ ಅಮೃತ ಅಮೃತ ಇದ್ದಂಗ ಐತಪ್ಪ ಇಂಥ ಊಟ.
ನಮಗೆ
ನಾವು ಮೂರು ನಾಲ್ಕು ಗಿಡದ ರೊಕ್ಕ ಐತೆ, ರೊಕ್ಕನೇ ಇಲ್ಲ ಬಿಡು ಮತ್ತೆ.
ಇಬ್ಬರಿಗೆ ಆಗುವಷ್ಟ ರೊಕ್ಕ ಇದ್ದು ನೀನು ಮತ್ತು ದೇವ್ರಂತೇಳಿ ಆಶೀರ್ವಾದ ಕೊಡಿಸ್ತೀನಿ, ಆಶೀರ್ವಾದ ಕೊಡಿಸ್ತೀನಿ ಅಂತ ಹೇಳಿ ತಾನ ಎಲ್ಲ ಬಕ್ಕರ್ಸಾಕತ್ತೀನಿ.
ಹ್ಞೂ ಎಲ್ಲ ಉಣ್ಣಾಕತ್ತಾನ.
ಮತ್ತೆ ಹೆಂಗೆ ಮಾಡೋದು ನಮ್ಮ ಮಕ್ಕಳು?
ಅವ್ನು ಚಪಾತಿ ಮಾಡ್ಕೊಂಡು ಅಷ್ಟು ಊಟ ಮಾಡ್ತಾನ.
ಒಂದು ಚಪಾತಿ ಕಸ್ಕೊಂಡ, ನೀವು ಅನ್ನ ಕಸ್ಕೊಂಡ, ಮತ್ತು ಸೇವ್ ಬಾಜಿ ಕಸ್ಕೊಂಡ, ಸೇವ್ ಬಾಜಿ ಮಾತ್ರ ನಮ್ಗೆ
ಅನ್ನ ಕಸ್ಕೊಂಡ. ನಾವು ನಾವು ಸ್ವಲ್ಪ ಉಣ್ಣಕರ ತುಡುಗು ಉಣ್ಣಕರ ಊಟ ಮಾಡಕ್ ಬಿಟ್ಟ ಒತ್ತು ಊಟ ಮಾಡಕತ್ತಾನ, ನಮಗೂ ಚಲೋ. ಹಾ ಉಳ್ಳಾಡತ್ತಾರ.
ನಮಗ್ರೆ ಹೊಟ್ಟೆ ಏನು ಮಾಡೋದಪ್ಪ?
ನಾವು ಪುಣ್ಯ ಮಾಡೋದು ತಪ್ಪೈತಿ
ಪುಣ್ಯ
ಭಾರಿ ಐತಿ ಊಟ.
ಹಾ ಈಗ ಪುಣ್ಯ ಮಾಡೋಕೆ ಬೇಡ.
ಈಗಿನ ಕಾಲದಾಗ ಪುಣ್ಯ ಮಾಡೋದು ಭಾಳ ಕಷ್ಟ ಐತಿ.
ಅಂತ ಊಟ ರೀ.
ಈಗಿನ ಕಾಲದಾಗ ಪುಣ್ಯ ಮಾಡೋದು ಕಷ್ಟ ಐತಿ. ನಾನು ಪೈಸಾನ ತಗೊಂಡ,
ಪಾಯಸ ತಗೊಂಡ, ಅನ್ನ ಉಂಡ, ಚಪಾತಿ ಉಂಡ, ಪಾಯಸ ತಿಂದ, ನಮಗೇನು ಉಡ್ಸ್ಲೇ ಇಲ್ಲ.
ನನ್ನ ಕೈಯಿಂದ ರೊಕ್ಕನೂ ಇಲ್ಲ ಕೊಡಾಕೀಗ. ಮನುಷ್ಯ ಅದಾನ ಏನದ ನಮ್ಮರ
ಹಾ ಪುಣ್ಯ ಅಂತ ಪುಣ್ಯ ಅಂತ ತಿಳ್ಕೊಂಡು
ಪುಣ್ಯ ಆಶೀರ್ವಾದ ಹಂಗ ಹಿಂಗ ಅಂತ ಹೇಳಿ ಎಲ್ಲ ನೀನ ಮಾಡಿದಿ.
ನಮಗೆಲ್ಲ ಉಡ್ಸಾಕತ್ತಾನ.
ಊಟ ಮಾಡ್ಸು ಊಟ ಮಾಡ್ಸು ಅಂತ ಮೊದ್ಲ ರೊಕ್ಕರ ಇಲ್ಲಿ ನಮ್ಮ ಕಡೆ.
ನಾವೇನೋ ಪುಣ್ಯ ಮಾಡ್ಕೊಂತ ಮಾಡಿದ್ವಿ, ಇವು ಅಷ್ಟು ಹಿಂಗೆ ನಮಗೂ ಉಡ್ಸ್ಲಾರ್ದ ಮಾಡ್ತಾನ ನಮಗೆ ಗೊತ್ತಿತ್ತು. ಅವ್ರು ಎಷ್ಟು ಕುಣ್ಕೊಂತ ಉಣ ಊಟ ಮಾಡಕತ್ತಾನ, ಕುಣ್ಕೊಂತ ಊಟ ಮಾಡಕತ್ತಾನ.
ಆಶೀರ್ವಾದ ಅಂತೇಳಿ ಎಲ್ಲ ಇದ ಅಂದ ಏ ನೀ ದೊಡ್ಡ ಆಶೀರ್ವಾದ ಮಾಡಿದ್ರೆ ನಮ್ಗೆ ಹೊಳೆ
ಅಮೃತ ಇದ್ದಂಗ ಐತಿ. ಅನ್ನ ಕೊಟ್ಟವ ದೊಡ್ಡ ನಶೀಬ್ದಾಗ ಹೋಗ್ಕನ್ರಿ. ನಿಮ್ಮ ತಾಟ್ನ ಅನ್ನ ಕೊಟ್ರಿ ಅಂದ್ರ ನೀವು ದೊಡ್ಡ ಪುಣ್ಯದಾಗ ಹೋಕ್ಕಿರಿ.
ಎಲ್ಲ ಪುಣ್ಯ ಪುಣ್ಯ ಅಂದ್ರೆ ನಮ್ದು ಹೊಟ್ಟೆ ತುಂಬುದು ಯಾವಾಗ ಈಗ? ಎಲ್ಲ ಕಸ್ಕೊಂಡ್ ಕಸ್ಕೊಂಡ್ ತಿನ್ನಾಕತ್ತಿಯಲ್ಲ.
ಬರೇ ಬರೇ ಮೂರ್ ದಿವ್ಸದಿತ್ತು, ಮೂರ ದಿವ್ಸ ಉಪವಾಸ ಬಿದ್ದಿದ್ನಿ. ಅದಕ್ಕ ಮೂರ್ ತಾಟ್ ಹೋಗ್ಬೇಕಲ್ಲ ನಾ.
ನೀ ಪುಣ್ಯ ಆಶೀರ್ವಾದ ಹಂಗ ಹಿಂಗ ಅಂತ ನಮ್ದು ಕಸ್ಕೊಂಡ್ ತಿನ್ನಾಕತ್ಬಿಟ್ಟಿಲ್ಲ ಈಗ.
ಹಂಚ್ಕೊಂಡ್ ಅಂತೀರಿ ನೀವು.
ಹಂಚ್ಕೊಂಡ ಅಂದಿನ ಕರೆ ಹಿಂಗ ನಮೂನಿ ಹಂಚ್ಕೊಂಡದ
ಅಷ್ಟು ನೀನು ಊಟ ಮಾಡಕತ್ತಿಯಲ್ಲ, ನಾವೇನು ಊಟ ಮಾಡ್ಬೇಕು ಈಗ?
ನೀವು ತಿಂದಿಲ್ಲನ?
ನಾ ತಿಂದಿಲ್ಲ
ಏನೂ ತಿಂದಿಲ್ಲ, ಹಂಗೆ ಇಟ್ಕೊಂಡ್ ಕೂತಿದ್ದಿ, ನೀ ಬಂದು ಅಷ್ಟು ತಗೊಂಡ್ಬಿಟ್ಟಿಯಲ್ಲ.
ದೋಸ್ತ.
ಹ್ಮ್
ಇವ ಬಂದ ಊಟ ಮಾಡ್ಬೇಕಂದ್ರ ಆಶೀರ್ವಾದ ಕೊಡ್ತೀನಿ, ಆಶೀರ್ವಾದ ಕೊಡಿಸ್ತೀನಿ, ಅಲ್ಲಿದ ಮಳೆ ಇಲ್ಲ ಇಲ್ಲಿ ಬೆಳೆ ಇಲ್ಲ ಅಂತ ಹೇಳಿ ನಮ್ ಕಿವ್ಯಾಗ ಹೂವ ಇಟ್ಟಂದು.
ಹೌದು, ನಮಗ ಹೂವು ನೋಡು, ನಾವ ಭಾಳ ಹುಷಾರ, ನಮ್ಗಿಂತ ಹುಷಾರ ನಾವು. ಹಾ
ಫೋರ್ ಟ್ವೆಂಟಿ ಅದನಪ್ಪ.
ಫೋರ್ ಟ್ವೆಂಟಿ ಎಂಟು ನಲವತ್ತು ಅದಾನ.
ಹಾ
ನನ್ನ ಹೊಟ್ಟಿಗೆ ತೃಪ್ತಿ ಆತಲ್ಲ, ನಿಮಗ್ ದೇವ್ರ ಚಲೋ ಮಾಡ್ತಾನ.
ಹ್ಮ್
ಏನ್ ಚಲೋ ಮಾಡ್ತಾನ?
ಏ ಈ ನಮೂನಿ ಡರಿಕಿ ಬಂದಿದ್ದಿಲ್ಲ.
ನಮಗ ಚಲೋ ಮಾಡಿದ್ ನೀನ. ಈಗ ದರ್ಕಿ ಬಿಡ್ತಾರ ನೋಡು ಮರ.
ಇವ ಏನೋ ಮೋಸ ಮಾಡ್ಕೊಂಡಾನ ನೀವು.
ಮೋಸ ಮಾಡ.
ಏ ಮೋಸ ಇಲ್ರಿ, ಪುಣ್ಯದಾರಿಗೆ ನೀವು ಅನ್ನ ಕೊಟ್ಟ ಅನ್ಕಸ್ಬಾರ್ದ.
ಮೋಸ ಮಾಡ್ತಾನ.
ನನಗ ಅನ್ನ ಕೊಟ್ಟಿರಲ್ಲ, ಅನ್ಕಸ್ಬಾರ್ದು ನೀವು.
ನಿಮ್ಗ ನಿಮ್ಗೆ ಏನಂದ್ರೆ ಎಲ್ಲ ಒಂದ್ ನೀವು ಒಂದ್ ರೊಟ್ಟಿ ಕೊಟ್ಟಿದ್ವಿ ನಾವು, ಹೊಟ್ಟೆ ಹಸಿವು ಆಗಲಿ ಕಡಿಮೆ ಆಗಲಿ ಅಂತ ಅಷ್ಟು ಊಟ ಮಾಡ್ಬಿಟ್ಟೆ ನೀನು.
ಹ್ಮ್ ಇನ್ನು ಬೇಕ್ ಬೇಕ್ ಅನಿಸ್ತಿ. ನೀವು ಒಳ್ಳೆಯವ್ರದಾರಿ ಅಂತ ತಿಂದಿನಪ್ಪ ನಾ.
ಏ ವೆಟ್ರ ಬಿಲ್ ತಗೊಂಬಾರಪ್ಪ, ತಂದು ಇವ್ರ ಇವ್ರ ಕೈ ಕೊಡೋದನ. ನಾವಂಕ್ರು ಏನು ತಿಂದಿಲ್ಲ.
ರೊಕ್ಕ ಇಲ್ರಿ, ರೊಕ್ಕ ಇಲ್ಲ.
ಹಾ, ಸುಳ್ಳು ರೊಕ್ಕ ಇಲ್ಲ ಅಂತ.
ಮೊದಲು ಟೇಬಲ್ ಕೂತಿದ್ರು ನೀವು.
ಹಿಡ್ಕೋ ದೋಸ್ತ, ಹಿಡ್ಕೋ ಅದು ಹಂಗೆ ಹಿಡ್ಕೋ, ರೊಕ್ಕ ಇಲ್ಲ ಅಂತಾನೆ.
ಏ ಹಂಗ ಮಾಡ್ಬೇಡ್ರಿ.
ರೊಕ್ಕ
ಮಾಡಿಬಿಟ್ಟಪ್ಪ ಕುಮಾರ.
ಎಲ್ಲ ಕೈ ಕೈನ ತಗೊಂಡ್ಬಿಟ್ಟ.
ಎಲ್ಲ ಕೈ ಕೈನ ತಕೊಂಡ ಹೊಟ್ಟೆನ ತುಂಬಿಸ್ಕೊಂಡು ಹೊಂಟ. ಏ ಎಲ್ಲಿ ಹೊಂಟೀನಿ?
ಈಗ ಹೊಂಟ ನೋಡು, ಹಿಡಿ ಅವಂಗ ಹಿಡಿ.
ಬಿಡ್ರಿ ಬಿಡ್ರಿ ಬಿಡ್ರಿ, ಹಂಗ ಮಾಡ್ಬೇಡ ಬಿಡ್ರಿ.
ಏ
ಊಟ ಕೊಟ್ಟ ಅನ್ಯಾಯ ಮಾಡ್ತೀರಿ.
ಅಲ್ಲ ದೋಸ್ತ, ಒಂದು ಬೂಟ್ ನೋಡು, ಬೂಟ್ ಅದು
ನೋಡಿಲ್ಲ, ಟೈಟಾನ ವಾಚ್ ಐತಿ,
ಊಟ ಕೊಟ್ಟ ಮಾಡ್ಬೇಡ್ರಿ,
ವಾಚ್ ಐತಿ, ಗೋಲ್ಡ್ ಚೈನ್ ಐತಿ,
ಗೋಲ್ಡ್ ಚೈನ್ ಐತಿ.
ಹಂಗ ಮಾಡ್ಬೇಡ್ರಿ.
ರೊಕ್ಕ ಇಲ್ಲ ಈಗ ರೊಕ್ಕ ನೋಡು, ಎಷ್ಟು ರೊಕ್ಕ ನೋಡಿ, ಎಷ್ಟು
ಬಿಡ್ರಿ ಬಿಡ್ರಿ, ಊಟ ಕೊಟ್ಟ ಅನ್ಯಾಯ ಮಾಡ್ತೀರಿ ನೀವು, ಬಿಡ್ರಿ.
ಈಗ ಒಂದ್ ಕೆಲಸ ಮಾಡ. ಇಲ್ಲ,
ವಾಚ್ ವಾಚ್ ಬಿಸ್ಕೋ.
ಬ್ಯಾಡ ಯಪ್ಪ ತಂದೆ, ಇಷ್ಟೊತ್ತನ ಊಟ ಕೊಟ್ಟಿವಿ. ಏನದಿಯೋ ಮರ, ಹಂಗ ಮಾಡ್ಬೇಡ ಯಪ್ಪ.
ಚೈನ್ ಚೈನ್ ಬಿ ಚೈನ್ ಬಿ ಚೈನ್
ಏ ನಾನು ಹೆಂಡತಿ ತವ್ರ ಮನ್ಯಾಗ ಕೊಡಿಸ್ಯಾರ ಮಾರ ಇದನ್ನ ಇದನ್ನ ಒಂದರ ಬಿಡು ಮರ.
ಚೈನ್.
ಒಂದ್ ಊಟಕ್ಕಾಯಿ ಚೈನಾ ಹರ್ಕೋತಿಲ್ಲ ಮರ. ನೀವು ನನ್ಕಿಂತ ಫೋರ್ ಟ್ವೆಂಟಿ ಅದಿರಿಪ್ಪ ಇಬ್ರು ನೀವು.
ಏ ರೋಡ್ಗಳು ಐತಲ್ ನೋಡುದು ಮತ್ತೆ
ಏ ನನ್ನ ಹೆಂಡತಿ ತವ್ರ ಮನೆ ಕೊಟ್ಟಾರು ಮಾರ, ಊಟದ ಸಂಬಂಧ ಬಿಚ್ಕೋತೀರಿ ಅಲ್ವ?
ಏನಿಲ್ಲ, ಬಂಗಾರ ಐತಿ.
ಹೆಂಡತಿಗೆ ಏನ್ ಹೇಳಲಿ ನಾನು ಹೋಗಿ?
ರೋಡ್ ಬಾ. ಅಲ್ಲಿ ಅಲ್ಲಿ ಬಿಲ್ ಕೊಟ್ಟು ಬಾ, ಬಿಲ್ ಕೊಟ್ಟು.
ಹಂಗ ಮಾಡ್ಬ್ಯಾಡ್ರಿ ಓ
ಬಿಲ್ ಬಿಲ್ ಹಂಗ
ಬಿಲ್ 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 ಬಿಲ್
ಮಾರಾಯ.
ಎಲ್ಲ ಊಟ ಮಾಡಿ ಹೋಗಿ ನೀನು.
ಏನ್ ಮಾಡ, ಎಲ್ಲ ಉಚ್ಕೊಂಡ ಬಿಟ್ರಿ, ಇನ್ನೇನ್ ಕೊಡ್ಲಿ ಮಾರಾಯ?
ಮೊದಲ ಈ ವಾಸನೆ ಬರಂಗಿಲ್ಲ ಬಿಲ್. ಇಪ್ಪತ್ನಾಲ್ಕು ರೂಪಾಯಿ ಬಿಲ್ ಆಗೈತಿ ತಿಂದಿದ್ದಲ್ಲಿ.
ಈ ಚೈನಾ ತಗೊಂಡನ್ರಿ ಇವ.
ರೋಡ್ ರೋಡ್ ಚೈನ ಬಂಗಾರ ಚೈನ್ ತಗೊಂಡು ಕುಂದ್ರ.
ಏ.
ಏ ಹಿಡಿ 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 ಹಿಡಿ.
ಇಂಥ ಎಷ್ಟು ಮಂದಿ ಎಷ್ಟು ಮೋಸ ಮಾಡಿ ನೀನು. ಬಾಯ್ಲಿ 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 ಬಾಯ್ಲಿ.
ಏನು ಮಗ ಏನು?
ಚೈನಾ ಬಾಯಿ ಬಂದವಲ್ಲ, ಚೈನಾ ವಾಚ್ ಬಂದೈತಿ.